ಅಧ್ಯಾಯ 5. ಅಡೆತಡೆ ಓಟಗಳು, ಹರ್ಡಲ್ಸ್. 1. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 1. ಪಿ.ಟಿ. ಉಷಾ ಅವರನ್ನು ಪಯೋಳಿ ಎಕ್ಸ್ಪ್ರೆಸ್ ಹೆಸರಿನಿಂದಲೂ ಸಹ ಕರೆಯುತ್ತಾರೆ. 2. ಜಾನ್ ಅಕಿಬುವಾ 400 ಮೀ ಹರ್ಡಲ್ಸ್ ಓಟದಲ್ಲಿನ ಒಲಿಂಪಿಕ್ ದಾಖಲೆಗಳನ್ನು ಸ್ಥಾಪಿಸಿದ ಕ್ರೀಡಾಪಟು. 3. ಎಡ್ರಿನ್ ಮೋಸೆಸ್ ಹೆಚ್ಚು ದಾಖಲೆಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ ಕ್ರೀಡಾಪಟು. 2. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಅಡೆತಡೆಯ ಹರ್ಡಲ್ಸ್ನ ಅಗಲ ಎಷ್ಟು? ಉತ್ತರ: ಅಡೆತಡೆ ಅಗಲ 1.18 ಮೀಟರ್ನಿಂದ 1.20 ಮೀಟರ್. 2. ಅಡೆತಡೆಯ ಹರ್ಡಲ್ಸ್ನ ತೂಕ ಎಷ್ಟು? ಉತ್ತರ: ಅಡೆತಡೆಯ ಹರ್ಡಲ್ಸ್ ತೂಕ 10 ಕಿಗ್ರಾಂ. 3. 14 ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ನಡೆಸಲಾಗುವ ಅಡೆತಡೆ ಹರ್ಡಲ್ಸ್ ಸ್ಪರ್ಧೆಯ ದೂರವೇನು? ಉತ್ತರ: 14 ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ನಡೆಸಲಾಗುವ ಅಡೆತಡೆ ಹರ್ಡಲ್ಸ್ ಸ್ಪರ್ಧೆಯ ದೂರ 80 ಮೀಟರ್. 4. ಮಹಿಳೆ ಮತ್ತು ಪುರುಷರಿಗೆ ನಡೆಸುವ ಅಡೆತಡೆ ಹರ್ಡಲ್ಸ್ ಸ್ಪರ್ಧೆಯ ದೂರವನ್ನು ತಿಳಿಸಿ. ಉತ್ತರ: ಅಡೆತಡೆ ಹರ್ಡಲ್ಸ್ ಸ್ಪರ್ಧೆಯ ದೂರ ಪುರುಷರಿಗೆ 110 ಮೀಟರ್ ಮತ್ತು ಮಹಿಳೆಯರಿಗೆ 100 ಮೀಟರ್. 5. ಪಿ.ಟಿ. ಉಷಾರವರ ಪೂರ್ಣ ಹೆಸರನ್ನು ತಿಳಿಸಿ. ಉತ್ತರ: ಪಿ.ಟಿ. ಉಷಾರವರ ಪೂರ್ಣ ಹೆಸರು ಪಿಳವುಳ್ಳಕಂಡಿ ತೆಕ್ಕೆಪರಂಬಿಲ್ ಉಷಾ. 3. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಪ್ರಶ್ನೆ .1. ಹರ್ಡಲ್ಸ್ ಅಡೆ ತಡೆ ರಚನೆಯನ್ನು ವಿವರಿಸಿ. ಉತ್ತರ: ಈ ಅಡೆ ತಡೆಯನ್ನು ಲೋಹ ಅಥವಾ ಇತರ ಸೂಕ್ತ ವಸ್ತುವಿನಿಂದ ರಚಿಸಲಾಗುವುದು ಮತ್ತು ಇದರ ತುದಿಯ ಅಡ್ಡಪಟ್ಟಿಯನ್ನು ಮರದಿಂದ ಅಥವಾ ಇತರ ಸೂಕ್ತ ವಸ್ತುವಿನಿಂದ ಮಾಡಲಾಗಿರುತ್ತದೆ. ಹಾಗೆಯೇ ಈ ಅಡೆತಡೆಯು ಎರಡು ಕಾಲು ಮತ್ತು ಎರಡು ಕಂಬಗಳಿಂದ ಆಧಾರವಾಗಿದ್ದು ಒಂದು ಆಯತಾಕಾರದ ಚೌಕಟ್ಟಾಗಿರುತ್ತದೆ. ಒಂದೆರಡು ಅಡ್ಡಪಟ್ಟಿಯನ್ನು ಅಳವಡಿಸಿ ಹೆಚ್ಚು ಭದ್ರತೆ ಒದಗಿಸಿರುತ್ತದೆ. ಈ ಅಡೆತಡೆಯ ಎತ್ತರವನ್ನು ಹೆಚ್ಚು ಅಥವಾ ಕಡಿಮೆ ಮಾಡುವಂತಿರುತ್ತದೆ. ಎ. ಅಡೆತಡೆಯ ಅಗಲ 1.18 ಮೀಟರ್ನಿಂದ 1.20 ಮೀಟರ್ ಇರುತ್ತದೆ.
ಬಿ. ಪಾದದ ಗರಿಷ್ಠ ಉದ್ದ 70 ಸೆಂಟಿಮೀಟರ್. ಸಿ. ಒಟ್ಟು ತೂಕ 10 ಕಿಲೋಗ್ರಾಂ ಗಿಂತ ಕಡಿಮೆ ಇರಬಾರದು. ಡಿ. ಅಡ್ಡಪಟ್ಟಿಯ ಅಗಲ 7 ಸೆಂಟಿಮೀಟರ್ ಇರುತ್ತದೆ. ಎ. ಅಡ್ಡಪಟ್ಟಿಯ ದಪ್ಪ 1ರಿಂದ 2.5 ಸೆಂಟಿಮೀಟರ್ ಇರಬೇಕು. ಈ ಅಡ್ಡಪಟ್ಟಿಯ ತುದಿಗಳನ್ನು ಹರ್ಡಲ್ಸ್ನ ಕಂಬಗಳಿಗೆ ಭದ್ರವಾಗಿ ನೆಲೆಗೊಳಿಸಬೇಕು. ಎಫ್. ಅಡ್ಡಪಟ್ಟಿಗೆ ಬಿಳಿ ಮತ್ತು ಕಪ್ಪು ಬಣ್ಣದ ಪಟ್ಟಿಯನ್ನು ಹಾಕಬೇಕು ಮತ್ತು ಬಿಳಿ ಬಣ್ಣವು ಕನಿಷ್ಠ 22.5 ಸೆಂಟಿಮೀಟರ್ ಅಗಲವಿರುವಂತೆ ಪಟ್ಟಿಯ ಎರಡೂ ಕೊನೆಯಲ್ಲಿರಬೇಕು. ಪ್ರತಿಯೊಂದು ಹರ್ಡನ್ನು ಓಣಿಯಲ್ಲಿ ಇಡುವಾಗ ಇದರ ಪಾದಗಳು ಸ್ಪರ್ಧೆಯ ಪ್ರವೇಶದ ಎರಡು ಬದಿಗಳಲ್ಲಿರಬೇಕು. ಪ್ರಶ್ನೆ 2. ಹರ್ಡಲ್ಸ್ ಸ್ಪರ್ಧೆಯ ನಿಯಮಗಳ ಉಲ್ಲಂಘನೆಗಳನ್ನು ತಿಳಿಸಿ. ಉತ್ತರ 1. ತಮಗೆ ಹಂಚಿಕೆ ಮಾಡಿದ ಓಣಿಯಲ್ಲಿ ಓಡದಿರುವುದು. 2. ಅಡೆತಡೆಯ ಹರ್ಡಲ್ಸ್ ಮೇಲೆ ಹಾರಿಕೊಂಡು ಹೋಗದಿದ್ದರೆ. 3. ಅಡೆತಡೆಯನ್ನು ಹರ್ಡಲ್ಸ್ ದಾಟಿಕೊಂಡು ಹೋಗುವ ಸಂದರ್ಭದಲ್ಲಿ ತನ್ನ ಕಾಲನ್ನು ಹರ್ಡಲ್ಸ್ನ ಅಡ್ಡಪಟ್ಟಿಯ ಸಮಮಟ್ಟದ ಕೆಳಗೆ ಮುಟ್ಟದರೆ ಮತ್ತು ಸೈಡ್ ಹರ್ಡಲ್ಸ್ ಮಾಡಿದರೆ. 4. ಹರ್ಡಲ್ಸ್ ಅನ್ನು ಕೈಯಿಂದ ಅಥವಾ ಕಾಲಿನಿಂದ ಉದ್ದೇಶಪೂರ್ವಕವಾಗಿ ಬೀಳಿಸಿದರೆ ಅನರ್ಹಗೊಳಿಸಲಾಗುವುದು. ಪ್ರಶ್ನೆ 3. ಪಿ.ಟಿ. ಉಷಾರವರ ಕ್ರೀಡಾ ಸಾಧನೆಗಳನ್ನು ತಿಳಿಸಿ. ಉತ್ತರ: ಪಿ.ಟಿ. ಉಷಾರವರ ಕ್ರೀಡಾ ಸಾಧನೆ. ಪಿ.ಟಿ. ಉಷಾರವರ ಪೂರ್ಣ ಹೆಸರು ಪಿಳವಳ್ಳ ಕಂಡಿ ತೆಕ್ಕೆಪರಂಬಿಲ್ ಉಷಾ. ಇವರನ್ನು ಪಯೋಳಿ ಎಕ್ಸ್ಪ್ರೆಸ್ ಹೆಸರಿನಿಂದಲೂ ಸಹ ಕರೆಯುತ್ತಾರೆ. ಉಷಾ ಜೂನ್ 27, 1964ರಲ್ಲಿ ಕೇರಳದ ಪಯೋಳಿ, ಕೋಜಿಕೋಡೆ ಜಿಲ್ಲೆಯಲ್ಲಿ ಜನಿಸಿದರು. ಪಿ.ಟಿ. ಉಷಾ ಭಾರತದ ಪ್ರಸಿದ್ಧವಾದ ಕ್ರೀಡಾಪಟು. ಅವರನ್ನು ಕ್ವೀನ್ ಆಫ್ ಇಂಡಿಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಅಂತ ಕರೆಯುತ್ತಾರೆ. 1976ರಲ್ಲಿ ಕೇರಳ ಸರ್ಕಾರ ಪ್ರಾರಂಭಿಸಿದ ಮಹಿಳೆಯರ ಕ್ರೀಡಾ ಶಾಲೆಗೆ ಸೇರಿದರು. ಇವರು 1979ರಿಂದ ಕ್ರೀಡೆಗಳಲ್ಲಿ ಭಾಗವಹಿಸಲು ಆರಂಭಿಸಿದರು. ಪ್ರಸ್ತುತ ಉಷಾ ರೈಲ್ವೆ ಉದ್ಯೋಗಿಯಾಗಿದ್ದು, ಉಷಾ ಸ್ಕೂಲ್ ಆಫ್ ಅಥ್ಲೆಟಿಕ್ಸ್ ಅನ್ನು ಕೇರಳದಲ್ಲಿ ನಡೆಸುತ್ತಾರೆ. 1. ಮಾಸ್ಕೋ ಒಲಿಂಪಿಕ್ಸ್ನಲ್ಲಿ ಅವರು ತಮ್ಮ ಸಾಧನೆಯನ್ನು ತೋರಿಸಿದರು. 2. ನವದೆಹಲಿಯ ಏಷ್ಯಾಡ್ ಕ್ರೀಡಾಕೂಟದಲ್ಲಿ ಬೆಳ್ಳಿಯ ಪದಕವನ್ನು 100 ಮೀಟರ್ ಮತ್ತು 200 ಮೀಟರ್ನಲ್ಲಿ ಗಳಿಸಿದರು. 3. ಕರಾಚಿಯಲ್ಲಿ ನಡೆದ ಏಷಿಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ 400 ಮೀಟರ್ನಲ್ಲಿ ಹೊಸ ದಾಖಲೆಯೊಂದಿಗೆ ಬಂಗಾರದ ಪದಕವನ್ನು ಗಳಿಸಿದರು. 4. ಉಷಾ ಅವರು 13 ಬಂಗಾರದ ಪದಕವನ್ನು ಎಟಿಎಫ್ ಕ್ರೀಡಾಕೂಟದಲ್ಲಿ ಗಳಿಸಿದರು.
5. ಲಾಸ್ ಏಂಜಲ್ಸ್ ಒಲಿಂಪಿಕ್ನ 400 ಮೀಟರ್ ಹರ್ಡಲ್ಸ್ ಸ್ಪರ್ಧೆಯಲ್ಲಿ ಸೆಮಿಫೈನಲ್ನಲ್ಲಿ ಮೊದಲಿಗರಾಗಿ ಓಟವನ್ನು ಮುಕ್ತಾಯ ಮಾಡಿದರು. ಆದರೆ ಅಂತಿಮ ಹಂತದಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದರು. 6. ಉಷಾರವರು 10ನೇ ಏಷಿಯನ್ ಗೇಮ್ಸ್ ಸಿಯೋಲ್ನಲ್ಲಿ ಏರ್ಪಡಿಸಿದ್ದು, ಅದರಲ್ಲಿ ನಾಲ್ಕು ಬಂಗಾರದ ಪದಕ ಮತ್ತು ಒಂದು ಬೆಳ್ಳಿಯ ಪದಕವನ್ನು ಟ್ರ್ಯಾಕ್ ಮತ್ತು ಫೀಲ್ಡ್ ಸ್ಪರ್ಧೆಗಳಲ್ಲಿ ಗಳಿಸಿದರು. 7. ಅವರು ಐದು ಬಂಗಾರದ ಪದಕಗಳನ್ನು ಏಷಿಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ ಎಲ್ಲಾ ಸ್ಪರ್ಧೆಗಳಲ್ಲಿ ಹೊಸ ದಾಖಲೆ ನಿರ್ಮಿಸಿದರು. 8. 1985ರಲ್ಲಿ ಜಕಾರ್ತದಲ್ಲಿ ಆರನೇ ಏಷ್ಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ 100 ಮೀಟರ್, 200 ಮೀಟರ್, 400 ಮೀಟರ್ ಮತ್ತು 400 ಮೀ ಹರ್ಡಲ್ಸ್ನಲ್ಲಿ ಮತ್ತು 4x400 metre relay ಹಾಗೂ 400 ಮೀಟರ್ ರಿಲೇನಲ್ಲಿ ಕಂಚಿನ ಪದಕವನ್ನು ಪಡೆದರು. 9. ಒಂದೇ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಆರು ಪದಕಗಳನ್ನು ಗಳಿಸಿ ಹೆಚ್ಚಿನ ಬಂಗಾರದ ಪದಕಗಳನ್ನು ಗಳಿಸಿದ ಮಹಿಳೆ ಎಂಬುದು ದಾಖಲೆಯಾಗಿದೆ. 10. ಉಷಾರವರು 101 ಅಂತಾರಾಷ್ಟ್ರೀಯ ಪದಕಗಳನ್ನು ಪಡೆದಿದ್ದಾರೆ. ಐವಿ ಹೊಂದಿಸಿ ಬರೆಯಿರಿ. 1. ಹರ್ಡಲ್ಸ್ನ ಪಾದದ ಗರಿಷ್ಠ ಉದ್ದ 70 ಸೆಂಟಿಮೀಟರ್. 2. ಹರ್ಡಲ್ಸ್ನ ಅಡ್ಡಪಟ್ಟಿಯ ಅಗಲ 7 ಸೆಂಟಿಮೀಟರ್. 3. ಹರ್ಡಲ್ಸ್ನ ಅಡ್ಡಪಟ್ಟಿಯ ದಪ್ಪ 1ರಿಂದ 2.5 ಸೆಂಟಿಮೀಟರ್. 4. ಮಹಿಳೆಯರ 400 ಮೀ ಹರ್ಡಲ್ಸ್ನ ಎತ್ತರ 0.762 ಮೀಟರ್.